ನಮಸ್ಕಾರ ನನ್ನ ಪ್ರೀತಿಯ ಪ್ರೇಕ್ಷಕರೇ, ನಾನು ಶಿವರಾಜ್. ಸೈಟ್ಗಳ ಮೇಲೆ ಅಟ್ಯಾಕ್ ಮಾಡಿದೆ, ಇರಾನನ್ನು ನ್ಯೂಕ್ಲಿಯರ್ ಪ್ರೋಗ್ರಾಮ್ಗಳ ಮೇಲೆ ಅಟ್ಯಾಕ್ ಮಾಡಿದೆ. ಇಲ್ಲಿ ಎಷ್ಟು ನಷ್ಟ ಆಗಿದೆ ಅಂತ ಅಂದರೆ ಅಮೇರಿಕಾದ ಅಧಿಕಾರಿಗಳೇ ಅಂದಾಜಿಸೋಕೆ ಆಗ್ತಾ ಇಲ್ಲ ನಮಗೆ ಅಂತ ಹೇಳ್ತಾ ಇದ್ದಾರೆ, ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ಫೋರ್ಡೋ, ಇಸ್ಫಹಾನ್, ನತಂಜಾ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಮಾಡಿದ ನಂತರನೂ ಅವರಿಗೆ ಗೊತ್ತಾಗ್ತಿಲ್ಲ ಇಲ್ಲಿ ಎಷ್ಟು ನಷ್ಟ ಆಗಿದೆ ಅಂತ. ಅಟ್ಯಾಕ್ ಮಾಡುವುದಕ್ಕಿಂತ ಮುಂಚೆ ಇರಾನ್ ಅವರ ಅವಶ್ಯಕತೆ ಇರುವಂತಹ ಎಲ್ಲ ವಸ್ತು ಸಾಮಗ್ರಿಗಳನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡ್ಕೊಂಡಿರ್ತಾರೆ. ಅಮೇರಿಕಾ ಅಟ್ಯಾಕ್ ಮಾಡಿದ್ದ ನಂತರನೂ ಕೂಡ ಇರಾನ್ ಇಸ್ರೇಲ್ ಮೇಲೆ ಅಟ್ಯಾಕ್ ಮಾಡ್ತಾನೆ ಇದೆ. ಟೆಲ್ವೀಫಲ್ಲಿ ಬಿಲ್ಡಿಂಗ್ಸ್ಗಳು ಯಾವ ರೀತಿ ನುಚ್ಚು ನಜ್ಜಾಗಿದೆ ಅಂತ ನೀವೇ ನೋಡಿ ಒಂದ್ಸರಿ. ಇಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಹೊಗೆ ಕೂಡ ಬರ್ತಾ ಇದೆ. ಈ ಅಟ್ಯಾಕ್ ಮಾಡಿದ ನಂತರ ಇರಾನ್ ಇಸ್ರೇಲ್ ಮೇಲೆ ಮಾಡಿರುವಂಥದ್ದು ಇರಾನ್ ನ್ಯೂಸ್ ಏಜೆನ್ಸಿ ಈ ರೀತಿ ಹೇಳುತ್ತೆ: ಅಮೇರಿಕಾ ಅಟ್ಯಾಕ್ ಮಾಡಿದ ನಂತರ ರಾಷ್ಟ್ರಪತಿ ಮತ್ತು ಮಸೂದ್ ಅವರು ಜನರ ಜೊತೆಗೆ ಇರೋದು. ಮತ್ತೊಂದು ಕಡೆ ಅಮೇರಿಕಾ ಅಟ್ಯಾಕ್ ಮಾಡಿದ್ದು ಇರಾನ್ನ ಮೇಲೆ, ಆದರೆ ಅಮೇರಿಕಾದಲ್ಲಿ ಅಲ್ಲಿಯ ಜನರು ಟ್ರಂಪ್ ಅವರ ವಿರುದ್ಧನೇ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದು ನೀವು ನೋಡ್ಬೋದು.